ವಾಲ್ಮೀಕಿ ಸಮುದಾಯ ನಮ್ಮ ಸಮುದಾಯದ ಸೋದರ ಸಮುದಾಯ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದರ ರೀತಿಯಾಗಿ ಪಾಡಬೇಕಿದಂಥ ಇತಿಹಾಸ ಬಹಳ ದೊಡ್ಡದಾಗಿದೆ ನಾವು ಎರಡು ಸಾವಿರದ ಇಪ್ಪತ್ತರಿಂದಲೂ ಕೂಡ ಎಸ್ ಟಿ ಹೋರಾಟ ಮೀಸಲಾತಿಗೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜನವರಿ ಹದಿನೈದನೇ ತಾರೀಕು ಕಾಟಿನೆಲೆಯಿಂದ ಬೆಂಗಳೂರುವರೆಗೂ ಸುಮಾರು ಮುನ್ನೂರ ಅರವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಫೆಬ್ರವರಿ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದು ಬೃಹತ್ ಹೋರಾಟ ಮಾಡಿ ಜನ ಸಾಗರವನ್ನು ಸೇರಿಸಿ ಅವತ್ತು ಸರ್ಕಾರಕ್ಕೆ ಅಖಂಡ ಕರ್ನಾಟಕ ಕೊಡುಗರನ್ನು ಎಷ್ಟಿಗೆ ಸೇರಿಸಬೇಕು ಅನ್ನುವಂತಹ ಅಪ್ಪೊತ್ತಾಯವನ್ನು ನಾವು ಮಾಡಿದ್ವಿ ಮುಂದುವರೆದು ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಅದನ್ನು ಸಚಿವ ಸಂಪುಟದಲ್ಲಿ ಅದನ್ನು ಅಂಗೀಕರಿಸ್ತದೆ ಅಂಗೀಕರಿಸಿದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಚುನಾವಣೆ ಆದ ನಂತರ ಬಂದಂಥ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಬಂದ ಕಾಂಗ್ರೆಸ್ ಸರ್ಕಾರ ಅದನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿದ ನಂತರ ಒಂದಿಷ್ಟು ಡೌಟ್ಸ್ಗಳನ್ನು ಅವರು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನು ಬುಡಕಟ್ಟು ಸಂಶೋಧನಾ ಕೇಂದ್ರದಿಂದ ಸರ್ಕಾರ ಕೊಡಬೇಕು ಆ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಒಟ್ಟಾರೆ ನಮ್ಮ ಹೋರಾಟ ಇನ್ನೊಂದು ಸಮುದಾಯವನ್ನ ದ ಹಕ್ಕನ್ನು ಕಿತ್ಕೋಬೇಕು ಅನ್ನುವಂತಹ ಆಲೋಚನೆ ಆಗಲಿ ಉದ್ದೇಶ ಆಗಲಿ ಪೂರ್ವ ಸಮಾಜಕ್ಕಿಲ್ಲ ಏನು ಇವತ್ತು ರಾಜ್ಯಾದ್ಯಂತ ಸುಮಾರು ಪಂಚಮಶಾಲಿ ಸಮುದಾಯದವರು ಕೆಟಗರಿ ಟು ಹೇಗೆ ಬರಬೇಕು ಅನ್ನುವಂಥದ್ದು ಇವತ್ತು ಹೋರಾಟ ಮಾಡ್ತಿದ್ದಾರೆ ಎಲ್ಲೂ ಕೂಡ ಪೂರ್ವ ಸಮುದಾಯ ಎಷ್ಟೇ ಕೆಟಗರಿ ಟು ಎ ಬರಬಾರ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ನಾವು ಅದನ್ನು ವಿರೋಧನೂ ಕೂಡ ಮಾಡಿಲ್ಲ ಅದು ಸಂವಿಧಾನವಾಗಿರ್ತಕ್ಕಂಥವ್ರ ಅಕ್ಕನ ಕೇಳ್ತಾರೆ ಅವ್ರಿಗೆ ಅವಕಾಶ ಇರ್ತದೆ ಬರ್ತಾರೆ ಇಲ್ಲ ಬರೋದಿಲ್ಲ ಸೊ ನಾವಾದರೂ ಕೂಡ ಈ ಕುರುಬರು ಇವಾಗ ಏನು ಎಸ್ ಪಿ ಕೇಳ್ತಾ ಇಲ್ಲ ಆಲ್ರೆಡಿ ನಾವು ಎಸ್ ಪಿ ಇದ್ದೀವಿ ಈ ಕರ್ನಾಟಕದಲ್ಲಿ ನಾವು ಎಸ್ ಪಿ ಇದ್ದೀವಿ ನಮ್ಮ ಜಿಜ್ಞಾಸೆ ಏನಿದೆ ಕೇಂದ್ರ ಸರ್ಕಾರಕ್ಕೆ ಅಂತಂದ್ರೆ ಆಲ್ರೆಡಿ ಕೊಡಗು ಜಿಲ್ಲೆಯಲ್ಲಿ ನಾವು ಎಸ್ ಪಿ ಕುರುಬಾಸ್ ಕುರುಬಾ ಕೊಡಗು ಜಿಲ್ಲೆ ಅನ್ನುವಂಥದ್ದನ್ನು ಬ್ರಾಕೆಟ್ ಹಾಕೊಂಡಿದ್ದಾರೆ ನಮ್ಮ ಕೇಂದ್ರ ಸರ್ಕಾರಕ್ಕೆ ನಮ್ಮ ಮನವಿ ಏನಿದೆ ಅಂತ ಹೇಳ್ತೀವಿ ಕೊಡಗು ಜಿಲ್ಲೆ ಅನ್ನುವಂಥ ಬ್ರಾಕೆಟ್ ಇದೀನಲ್ಲ ಬ್ರಾಕೆಟ್ ತೆಗೆದು ಥ್ರೋಟ್ ಕರ್ನಾಟಕ ಕೊಡಿ ಅಂತ ಅಂದಿರ್ತಕ್ಕಂಥ ಹಾಗಾಗಿ ಆ ಒಂದು ಹಕ್ಕೊತ್ತಾಯ ಮಾಡ್ತಾ ಇದ್ವಿ ಮತ್ತೆ ನಾವು ಟಿ ಮೀಸಲಾತಿ ಕೇಳೋದ್ರ ಜೊತೆಗೆ ನಮ್ಮ ಕೆಟಗರಿ ಟು ಒಳಗಡೆ ಜನ ಸಂಖ್ಯೆ ಆಧಾರದ ಮೇಲೆ ನಮಗೆ ಸವಲತ್ತನ್ನು ಸಿಗುತ್ತಲ್ಲ ಅಷ್ಟು ಪರ್ಸೆಂಟೇಜನ್ನು ತಗೊಂಡು ನಾವು ಎಷ್ಟಿಗೆ ಬರುವಂತ ಪ್ರಯತ್ನಗಳನ್ನು ಮತ್ತೆ ಕೆಲಸಗಳನ್ನು ನಾವು ಮಾಡ್ತಾ ಇದ್ವಿ ದಯಮಾಡಿ ವಾಲ್ಮೀಕಿ ಸಮುದಾಯದ ಬಂಧುಗಳು ನಿಮ್ಮ ಎಸ್ ಟಿ ಮೀಸಲಾತಿಯ ಏಳು ಪರ್ಸೆಂಟಲ್ಲಿ ನಾವು ಪಾಲ್ದಾರಲ್ಲ ನಮ್ಮ ಕ್ಯಾಟಗರಿ ಟೂಯಲ್ಲಿರತಕ್ಕಂಥ ಜನಸಂಖ್ಯೆ ಆಧಾರದ ಮೇಲೆ ಸಿಗುವಂತಹ ಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನು ತಗೊಂಡು ನಾವು ಎಷ್ಟಿಗೆ ಬಂದು ನಮ್ಮ ಸವಲತ್ತನ್ನು ನಾವು ಪಡೀಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಹಾಗಾಗಿ ಕರ್ನಾಟಕದ ವಾಲ್ಮೀಕಿ ಸಮುದಾಯದ ಬಂಧುಗಳು ಯಾರೂ ಕೂಡ ಉದ್ವೇಗಕ್ಕೆ ಒಳಗಾಗಬಾರದು ಯಾರು ಕೂಡ ಇತರ ಘಟನೆಗಳಿಗೆ ಮುನ್ನ ನಡೆಸಲಿಕ್ಕೆ ಮುಂದಾಗಬಾರ್ದು ಅನ್ನೋದು ಈ ಮೂಲಕ ನಾನು ಪ್ರಾರ್ಥಿಸ್ತೀನಿ ನಂತರ ಮನೆ ವಾಲ್ಮೀಕಿ ಜಯಂತಿಯಲ್ಲಿ ಸನ್ಮಾನ್ಯ ಉಗ್ರಪ್ಪನವರು ಅವರು ಹಿರಿಯ ರಾಜಕಾರಣಿಗಳು ಸದ್ಯ ರಾಜಕಾರಣಿಗಳು ಅನುಭವ ಇರತಕ್ಕಂಥ ರಾಜಕಾರಣಿಗಳು ಮುಖ್ಯಮಂತ್ರಿಯ ಒಳಗಡೆ ಅವರು ಒಂದು ಪದವನ್ನು ಬಳಸ್ತಾರೆ ನಮ್ಮ ತಟ್ಟೆಗೆ ಕೈ ಹಾಕಬೇಡಿ ನನ್ನ ವೈಯಕ್ತಿಕ ವಿಚಾರ ಏನಂತಂದ್ರೆ ಆ ವ್ಯಕ್ತಿತ್ವಕ್ಕೆ ಅವರ ವ್ಯಕ್ತಿತ್ವಕ್ಕೆ ಆ ಪದ ಬಳಕೆ ಅದು ಅಲ್ಲ ಅನ್ನುವಂಥದ್ದು ಯಾಕಂದರೆ ಎಲ್ಲವೂ ಗೊತ್ತಿರ್ತಕ್ಕಂಥ ಉಗ್ರಪ್ಪನವರು ಆ ಪದ ಬಳಸಿರ್ತಕ್ಕಂಥದ್ದು ಅವರ ವ್ಯಕ್ತಿತ್ವಕ್ಕೆ ಘನತೆಗೆ ಸರಿ ಬರೋದಿಲ್ಲ ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಕುರುಬ ಸಮುದಾಯ ಬಂದು ಕರ್ಕೊಂಡು ಉಣ್ಣುವಂಥ ಸಮುದಾಯ ಇನ್ನೊಂದು ಸಮುದಾಯದ ಹಕ್ಕನ್ನು ಕತ್ಕೊಂಡು ಕಿತ್ಕೊಳ್ಳುವಂತಹ ಪ್ರಯತ್ನ ಯಾವತ್ತೂ ಈ ಸಮುದಾಯ ಮಾಡೋದಿಲ್ಲ ಮಾಡಕ್ಕೆ ಹೋಗೋದಿಲ್ಲ ಹಾಗಾಗಿ ಟಿ ಸಮುದಾಯದ ಬಂಧುಗಳು ವಾಲ್ಮೀಕಿ ನಾಯಕ ಬೇಡ ಜನಾಂಗದ ಸಮುದಾಯದ ಬಂಧುಗಳು ಯಾವುದೇ ಒಂದು ಊಹಾಪೋಹಗಳಿಗೆ ಕಿವಿಗೊಡ್ದರೆ ಎಲ್ಲವಕ್ಕೂ ಕೂಡ ಸಹಕಾರವನ್ನು ನೀಡಬೇಕು ಅನ್ನುವಂಥದ್ದು ನಮ್ಮ ಕೆಟಗಿರಿ ಟೂ ಎಲ್ಲಿರ್ತಕ್ಕಂತಹ ಪರ್ಸೆಂಟೇಜನ್ನು ತಗೊಂಡು ನಾವು ಎಷ್ಟಿಗೆ ಬರುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂತಹ ಇದು ಎಷ್ಟೀ ಸವಲತ್ತು ಇನ್ನೊಂದು ಸಮುದಾಯದ ಸವಲತ್ತನ್ನು ಕಿತ್ತುಕೊಂಡು ಪಡ್ಕೊಂಡಂತಹ ಸವಲತ್ತು ನಮಗೆ ಅಂತ ಸವಲತ್ತು ಬೇಕಾಗಿದೆ ನಾವು ಕೆಳಗೆ ಟೂ ಇರ್ತೀವಿ ಹಂಗೇನಾದರೂ ನಿಮ್ಮ ಸವಲತ್ತಲ್ಲೇ ಪಾಲ್ ಬೇಕು ಅಂತ ನಮ್ಮ ಪಾಲ್ ನಮಗೆ ಬೇಕಾಗಿಲ್ಲ ಏಳು ಪರ್ಸೆಂಟನ್ನು ಅನ್ನು ನೀವೇ ಎಂಜಾಯ್ಮೆಂಟ್ ಮಾಡಿ ನೀವೇ ಅನುಕೂಲವನ್ನು ಪಡ್ಕೊಳ್ಳಿ ನಮ್ಮ ಕೆಟಗರಿ ಟು ಎಲ್ಲಿ ಇರ್ತಕ್ಕಂಥ ಅನ್ನು ತಗೊಂಡು ನಾವೆಷ್ಟಿಗೆ ಬಂದು ಸಮುದಾಯವನ್ನು ಸಾಮಾಜಿಕ ಶೈಕ್ಷಣಿಕ ಉದ್ಯೋಗಿಕವಾಗಿ ನಾವು ಸಮುದಾಯಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅನ್ನುವಂತಹ ಮನವಿ ನಮ್ಮ ಕೇಂದ್ರಕ್ಕಿದೆ ಹಾಗಾಗಿ ಕೇಂದ್ರಕ್ಕೆ ಒತ್ತಡವನ್ನು ನಾವು ಹಾಕ್ತೇವೆ ಅನ್ನುವಂತಹ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತೇನೆ ಅದರ ಜೊತೆಗೆ ಕರ್ನಾಟಕದ ವಾಲ್ಮೀಕಿ ಸಮುದಾಯದವರು ಕುರುಗ ಸಮುದಾಯದವರು ಎಂದಿನಂತೆ ಅಣ್ಣ ತಮ್ಮಂದರಾಗಿ ಬಾಳು ಬದುಕುವಂತಹ ವಾತಾವರಣ ಸೃಷ್ಟಿ ಮಾಡಿಕೊಳ್ಳಿ ಯಾವುದು ಕೂಡ ಅಗತ್ಯ ದೇಶಕ್ಕೆ ಅವಕಾಶವನ್ನು ಮಾಡಿಕೊಡಬೇಡಿ ಅನ್ನುವಂಥದ್ದನ್ನು ಈ ಮೂಲಕ ನಾನು ಸರಿ